ನಮಸ್ಕಾರ ಸ್ನೇಹಿತರೆ, ನೀವು ಆರೋಗ್ಯಪೂರ್ಣ ಜೀವನ ಮತ್ತು ಪ್ರಕೃತಿ ಸಹಜ ಸೌಂದರ್ಯ ಬೇಕೆಂದುಕೊಳ್ಳುತ್ತೀರಾ? ಇಂದಿನ ಈ ವಿಡಿಯೋದಲ್ಲಿ ನಾವು ಮಾತನಾಡೋಣ ಒಂದು ಅದ್ಭುತ ಔಷಧೀಯ ಸಸ್ಯದ ಬಗ್ಗೆ, ನುಗ್ಗೆ ಸೊಪ್ಪು. ಹೌದು, ನುಗ್ಗೆ ಸೊಪ್ಪು ಅಥವಾ ಮುರಂಗೆಯ ಸೊಪ್ಪು ಎಂದರೆ Drumstick Leaves. ಇದು ನಮ್ಮ ಮನೆ ಹತ್ತಿರದಲ್ಲೇ ಸಿಗುವ ಬಹುಮುಖ ಔಷಧ. ಇದರಿಂದ ದೇಹಕ್ಕೂ ಚರ್ಮಕ್ಕೂ ಕೂದಲಿಗೂ ಎಷ್ಟೊಂದು ಲಾಭವಿದೆ ಅಂತ ನಿಮಗೆ ಗೊತ್ತಾ? ಈ ವಿಷಯ ನಿಮಗೆ ಇಷ್ಟವಾಗುತ್ತೆ ಅಂದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಆರೋಗ್ಯದ ಲಾಭಗಳು. 1. ಶಕ್ತಿಯ ಮನೆಯಾಗಿರುವ ನುಗ್ಗೆ ಸೊಪ್ಪು. ಇದರಲ್ಲಿದೆ ವಿಟಮಿನ್, ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಹೆಚ್ಚಿನ ಪ್ರೋಟೀನ್. ಇದು ದೇಹಕ್ಕೆ ಶಕ್ತಿ ನೀಡುತ್ತದೆ ಮತ್ತು ನಿಮಗೆ ದಿನಪೂರ್ತಿ ಚುರುಕಾಗಿರಲು ಸಹಾಯ ಮಾಡುತ್ತದೆ. 2. ರಕ್ತ ಶುದ್ಧೀಕರಣ. ನುಗ್ಗೆ ಸೊಪ್ಪಿನಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಗಳು ರಕ್ತವನ್ನು ಶುದ್ಧಗೊಳಿಸಿ ದೇಹದ ಒಳಗಿನ ವಿಷಕಾರಕಗಳನ್ನು ತೆಗೆಯುತ್ತದೆ. 3. ಡಯಾಬಿಟಿಸ್ ನಿಯಂತ್ರಣ. ಪ್ರತಿಯ ದಿನ ನುಗ್ಗೆ ಸೊಪ್ಪಿನ ಕಷಾಯವನ್ನಾದರೂ ಕುಡಿದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣದಲ್ಲಿರುತ್ತೆ. ಡಯಾಬಿಟಿಸ್ ಇರುವವರಿಗೆ ಇದು ನೈಸರ್ಗಿಕ ಚಿಕಿತ್ಸೆ. 4. ಹೃದಯದ ರಕ್ಷಣೆಗೆ. ಇದರಲ್ಲಿರುವ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಹೃದಯ ಆರೋಗ್ಯವನ್ನು ಕಾಯ್ದುಕೊಳ್ಳುತ್ತದೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಹೃದಯ ಸಂಬಂಧಿ ರೋಗಗಳನ್ನು ತಡೆಹಿಡಿಯುತ್ತದೆ. ಸೌಂದರ್ಯದ ಲಾಭಗಳು. 1. ಚರ್ಮದ ಉಜ್ವಲತೆ. ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಕೆ ಹೆಚ್ಚಿನ ಪ್ರಮಾಣದಲ್ಲಿದೆ. ಇದು ಕೊಲಾಜನ್ ಉತ್ಪತ್ತಿಗೆ ಸಹಾಯ ಮಾಡಿ ಚರ್ಮವನ್ನು ಗ್ಲೋ ಮಾಡುತ್ತದೆ. 2. ಮೊಡವೆ ಮತ್ತು ಕಲೆ ನಿವಾರಣೆ. ಈ ಸೊಪ್ಪಿನಿಂದ ಮಾಡಿದ ಪೇಸ್ಟ್ ಮುಖಕ್ಕೆ ಹಚ್ಚಿದರೆ ಮೊಡವೆ, ಕಲೆ ಮತ್ತು ಕಪ್ಪು ಬಟ್ಟೆ ಕಡಿಮೆಯಾಗುತ್ತವೆ. 3. ಕೂದಲಿಗೆ ಬೆಳಕು ಮತ್ತು ದಪ್ಪತನ. ನುಗ್ಗೆ ಸೊಪ್ಪು ಕೂದಲಿಗೆ ಬೇಕಾದ ಐರನ್, ವಿಟಮಿನ್ ನೀಡುತ್ತದೆ. ಇದರಿಂದ ಕೂದಲು ದಪ್ಪವಾಗುತ್ತದೆ, ಉದುರುವಿಕೆ ಕಡಿಮೆಯಾಗುತ್ತದೆ, ಬಿಳುಪು ಸಹ ತಡೆಯಬಹುದು. 4. ಚರ್ಮದ ತೇವಾಂಶ. ಇದರ ಪೇಸ್ಟ್ ಅಥವಾ ಪುಡಿಯನ್ನು ಫೇಸ್ ಪ್ಯಾಕ್ ಆಗಿ ಉಪಯೋಗಿಸಿದರೆ ನಿಮ್ಮ ತ್ವಚೆ ಹೈಡ್ರೇಟೆಡ್ ಆಗಿ ತಾಜಾಗಿರುತ್ತದೆ. ಸ್ನೇಹಿತರೆ, ನೀವು ನೋಡಿದಂತೆ ನುಗ್ಗೆ ಸೊಪ್ಪು ಅಂದರೆ ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಒಂದು ಸಂಪೂರ್ಣ ಪ್ಯಾಕ್. ಇದು ನಮ್ಮ ಹತ್ತಿರದಲ್ಲಿ ಸಿಗುವ ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ಸಸ್ಯ. ಇನ್ನು ಮುಂದೆ ದಿನನಿತ್ಯದ ಆಹಾರದಲ್ಲಿ ನುಗ್ಗೆ ಸೊಪ್ಪನ್ನು ಸೇರಿಸಿ ಆರೋಗ್ಯವೂ ದೊರೆಯುತ್ತದೆ, ಸೌಂದರ್ಯವೂ ಮೂಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಅಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡೋದು ಮರೆಯದಿರಿ. ನಿಮ್ಮ ಆರೋಗ್ಯದ ಸಹಚರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.